ಸೆಪ್ಟೆಂಬರ್ 1 ಇಂದಿನಿಂದ 5 ಪ್ರಮುಖ ನಿಯಮಗಳಲ್ಲಿ ಬದಲಾವಣೆ. ನೌಕರರಿಗಷ್ಟೇ ಅಲ್ಲ, ಪಿಂಚಣಿದಾರರಿಗೂ ಬಂಪರ್ ಗಿಫ್ಟ್. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPFO ನೌಕರರ ಭವಿಷ್ಯ ನಿಧಿ ಸಂಸ್ಥೆ ತನ್ನ ಕೋಟ್ಯಾಂತರ ಸದಸ್ಯರು ಮತ್ತು ಪಿಂಚಣಿದಾರರಿಗೆ ಸೆಪ್ಟೆಂಬರ್ 1, 2025ರಿಂದ 5 ಮಹತ್ವಪೂರ್ಣ ಬದಲಾವಣೆಗಳನ್ನು ಜಾರಿಗೊಳಿಸಲಿದೆ. ಈ ಹೊಸ ನಿಯಮಗಳು PF ಚಂದಾದಾರರ ಹಣಕಾಸು ಭದ್ರತೆ, ಆನ್ಲೈನ್ ಸೇವೆಯ ಸುಗಮತೆ ಮತ್ತು ಪಿಂಚಣಿದಾರರ ಲಾಭಗಳನ್ನು ಗಮನಾರ್ಹವಾಗಿ ಹೆಚ್ಚಿಸುವುದರ ಮೂಲಕ ದೂರದೃಷ್ಟಿ ಸಾಧನೆಗೆ ನಾಂದಿಯಾಗಲಿವೆ. 2024-25 ಹಣಕಾಸು ವರ್ಷದ EPF ಬಡ್ಡಿಯ ಜಮೆ. EPFO 2024-25 ಆರ್ಥಿಕ ವರ್ಷಕ್ಕೆ ಅನುಮೋದನೆ ಪಡೆದ ಬಡ್ಡಿದರವನ್ನು ಸದಸ್ಯರ ಖಾತೆಗಳಿಗೆ ಸೆಪ್ಟೆಂಬರ್ 1ರಿಂದ ಜಮಾ ಮಾಡಲು ಪ್ರಾರಂಭಿಸಿದೆ. ಈ ಕ್ರಮದಿಂದ ಕೋಟ್ಯಾಂತರ ಚಂದಾದಾರರು ತಮ್ಮ ಖಾತೆಯ ನಿಖರವಾದ ಬಾಕಿಯನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಬಡ್ಡಿ ಜಮೆಯಾಗುವುದರೊಂದಿಗೆ ನಿವೃತ್ತಿ ಉಳಿತಾಯದ ಹಣವು ಗಣನೀಯವಾಗಿ ಹೆಚ್ಚಾಗಿ ದೀರ್ಘಕಾಲೀನ ಹಣಕಾಸು ಯೋಜನೆಗಳನ್ನು ಮಾಡಲು ಸದಸ್ಯರಿಗೆ ಸಹಾಯಕವಾಗುತ್ತದೆ. ತ್ವರಿತ ಆನ್ಲೈನ್ ದಾವೆ ಅಥವಾ ಕ್ಲೈಮ್ ಇತ್ಯರ್ಥ, ತುರ್ತು ಹಣಕಾಸು ಅಗತ್ಯಕ್ಕೆ ಪರಿಹಾರ. ಹಣಕಾಸು ತುರ್ತು ಪರಿಸ್ಥಿತಿಯನ್ನು ಎದುರಿಸುವ ಸದಸ್ಯರಿಗೆ EPFO ಒಂದು ಮಹತ್ವದ ಸೌಲಭ್ಯವನ್ನು ಒದಗಿಸಿದೆ. ಸೆಪ್ಟೆಂಬರ್ 1ರಿಂದ ರು 1 ಲಕ್ಷದವರೆಗಿನ EPF ಉಪಶಮನ ಮತ್ತು ಅಡ್ವಾನ್ಸ್ ದಾವೆಗಳನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ ನಂತರ ಕೇವಲ 72 ಗಂಟೆಗಳು, ಅಂದರೆ 3 ದಿನಗಳ ಒಳಗೆ ಇತ್ಯರ್ಥಗೊಳಿಸಲು ಸಂಸ್ಥೆ ಬದ್ಧತೆ ವಹಿಸಿದೆ. ಈ ತ್ವರಿತ ಪ್ರಕ್ರಿಯೆಯಿಂದ ಚಂದಾದಾರರು ತಮ್ಮ ತುರ್ತು ಅಗತ್ಯಗಳಿಗೆ ಸರಿಯಾದ ಸಮಯದಲ್ಲಿ ಹಣವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಪಿಂಚಣಿ ಪುನರ್ಗಣನೆ, EPS 95 ಪಿಂಚಣಿದಾರರಿಗೆ ಸುದ್ದಿ. ಪರಿಷ್ಕೃತ ನೌಕರರ ಪಿಂಚಣಿ ಯೋಜನೆ 1995 EPS 95 ಅಡಿಯಲ್ಲಿ ಪಿಂಚಣಿ ಪಡೆಯುತ್ತಿರುವ ಲಕ್ಷಾಂತರ ವೃದ್ಧರಿಗೆ ಇದು ಒಂದು ಸಿಹಿ ಸುದ್ದಿ. EPFO ಪಿಂಚಣಿದಾರರ ಮಾಸಿಕ ಪಿಂಚಣಿ ಮೊತ್ತವನ್ನು ಪುನರ್ಗಣಿಸಲು ಪ್ರಾರಂಭಿಸಿದೆ. ಈ ಮರು ಲೆಕ್ಕಾಚಾರದ ಪ್ರಕ್ರಿಯೆಯಿಂದಾಗಿ ಹಲವಾರು ಪಿಂಚಣಿದಾರರು ಪ್ರತಿ ತಿಂಗಳು ಹೆಚ್ಚಿನ ಮೊತ್ತದ ಪಿಂಚಣಿ ಪಡೆಯಲು ಸಾಧ್ಯವಾಗುತ್ತದೆ. ಇದು ಅವರ ಜೀವನ ಮಟ್ಟವನ್ನು ಸುಧಾರಿಸಲು ಮತ್ತು ಮಹಂಗಾರಿ ಬೆಲೆ ವೃದ್ಧಿಯನ್ನು ನಿಭಾಯಿಸಲು ನೆರವಾಗುತ್ತದೆ. Unified user Aadhaar number login ಕಡ್ಡಾಯ. UAN digital ಭದ್ರತೆ ಮತ್ತು ಸೇವಾ ಸೌಲಭ್ಯವನ್ನು ಹೆಚ್ಚಿಸುವ ದೃಷ್ಟಿಯಿಂದ EPFOದ ಆನ್ಲೈನ್ ಪೋರ್ಟಲ್ ಮೆಂಬರ್ ಸೇವಾಗೆ ಲಾಗಿನ್ ಮಾಡಲು ಆಧಾರ್ ಲಿಂಕ್ ಮಾಡಿದ UAN ಈಗ ಕಡ್ಡಾಯವಾಗಿದೆ. ಈ ಕ್ರಮವು ಚಂದಾದಾರರ ಖಾತೆಯನ್ನು ಅನಧಿಕೃತ ಪ್ರವೇಶದಿಂದ ರಕ್ಷಿಸುತ್ತದೆ. ಇದರಿಂದ ಸದಸ್ಯರು ತಮ್ಮ PF ಬಾಕಿ ದಾವೆಯ ಸ್ಥಿತಿ, ವೈಯಕ್ತಿಕ ವಿವರಗಳನ್ನು ಸುರಕ್ಷಿತವಾಗಿ ಮತ್ತು ನಿರಾತಂಕವಾಗಿ ಪರಿಶೀಲಿಸಲು ಮತ್ತು ನಿರ್ವಹಿಸಲು ಸಾಧ್ಯವಾಗುತ್ತದೆ.
ಉದ್ಯೋಗಿಗಳ ಠೇವಣಿ ಲಿಂಕ್ಡ್ ವಿಮಾ ಯೋಜನೆಯ ಪರಿಷ್ಕೃತ ರೂಪ. ನೌಕರರ ಠೇವಣಿ ಸಂಬಂಧಿತ ವಿಮಾ ಯೋಜನೆಯನ್ನು EPFO ಪರಿಷ್ಕರಿಸಿದೆ. ಸೆಪ್ಟೆಂಬರ್ 1ರಿಂದ ಸೇವಾ EPFOದ ಎಲ್ಲ ಸೇವೆಗಳಿಗೆ ಆಧಾರ್ ಲಿಂಕ್ಡ್ UAN login ಕಡ್ಡಾಯವಾಗಿದೆ. ಹೆಚ್ಚಿನ ವಿಮಾ ರಕ್ಷಣೆ ಮತ್ತು ಆರ್ಥಿಕ ಸಹಾಯ ಒದಗಿಸಲು ಈ ಯೋಜನೆಯನ್ನು ಸಜ್ಜುಗೊಳಿಸಲಾಗಿದೆ. ಈ ವಿಮಾ ರಕ್ಷಣೆಯು ಕುಟುಂಬವನ್ನು ಆರ್ಥಿಕ ಸಂಕಟದಿಂದ ರಕ್ಷಿಸಿ ಕಷ್ಟದ ಸಮಯದಲ್ಲಿ ಒಂದು ಸುರಕ್ಷಿತ ಕವಚವನ್ನು ಒದಗಿಸುತ್ತದೆ. EPFO ಈ ಹೊಸ ನೀತಿಗಳ ಮೂಲಕ ತನ್ನ ಸೇವಾ ಗುಣಮಟ್ಟವನ್ನು ಮತ್ತಷ್ಟು ಉನ್ನತಿಗೇರಿಸಿ ಡಿಜಿಟಲ್ ಇಂಡಿಯಾ ಉದ್ದೇಶಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಲಾಗಿದೆ. ಈ ಬದಲಾವಣೆಗಳು ಸದಸ್ಯರಿಗೆ ಹೆಚ್ಚಿನ ವಿಶ್ವಾಸ, ಸೌಲಭ್ಯ ಮತ್ತು ಭದ್ರತೆಯನ್ನು ನೀಡುವುದರೊಂದಿಗೆ ದೇಶದ ಸಾಮಾಜಿಕ ಭದ್ರತೆ ಜಾಲವನ್ನು ಬಲಪಡಿಸಲು ನೆರವಾಗುವುದೆಂದು ನಿರೀಕ್ಷಿಸಲಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಸರ್ಕಾರಿ ನೌಕರರಿಗೆ ತ್ರಿಬಲ್ ಧಮಾಕ, ತುಟ್ಟಿ ಭತ್ಯೆ, ವೇತನ ಹೆಚ್ಚಳ ಜೊತೆಗೆ DA arrears ಕೂಡ ಖಾತೆಗೆ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಲಕ್ಷಾಂತರ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ತುಟ್ಟಿ ಭತ್ಯೆ ಹೆಚ್ಚಳದ ಘೋಷಣೆಗಾಗಿ ಕಾಯುತ್ತಿದ್ದಾರೆ. ದೀಪಾವಳಿಗೂ ಮುನ್ನ ಈ ಬಗ್ಗೆ ಅಧಿಕೃತ ಘೋಷಣೆ ಹೊರಬೀಳಲಿದೆ. ಈ ದೀಪಾವಳಿಗೆ ವೇತನ ಹೆಚ್ಚಳವು ಕೇಂದ್ರ ಸರ್ಕಾರಿ ನೌಕರರಿಗೆ ದೊಡ್ಡ ಉಡುಗೊರೆಯಾಗಿ ಮೂಡಿಬರಲಿದೆ. ತುಟ್ಟಿ ಭತ್ಯೆ ಯಾವಾಗ ಹೆಚ್ಚಾಗುತ್ತದೆ? ಸೆಪ್ಟೆಂಬರ್ ಅಂತ್ಯ ಅಥವಾ ಅಕ್ಟೋಬರ್ ಆರಂಭದಲ್ಲಿ ಕೇಂದ್ರ ಸರ್ಕಾರವು ತುಟ್ಟಿ ಭತ್ಯೆ ಹೆಚ್ಚಳವನ್ನು ಘೋಷಿಸಬಹುದು. ಆದರೆ ಈ ಬಗ್ಗೆ ಇನ್ನೂ ಯಾವುದೇ ಅಧಿಕೃತ ಘೋಷಣೆ ಹೊರಬಿದ್ದಿಲ್ಲ. ಏಳನೇ ವೇತನ ಆಯೋಗದ ಅಡಿಯಲ್ಲಿ ಕೊನೆಯ ಪರಿಷ್ಕರಣೆ. ಜುಲೈ 2025ರ DA ಹೆಚ್ಚಳವು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಕೊನೆಯ DA ಪರಿಷ್ಕರಣೆಯಾಗಿರುವುದು ಗಮನಾರ್ಹ. ಎಂಟನೇ ವೇತನ ಆಯೋಗ ಜಾರಿಗೆ ಬಂದಾಗ ಅದರ ಶಿಫಾರಸುಗಳು ಜನವರಿ 2026ರಿಂದ ಅನ್ವಯವಾಗುತ್ತವೆ. ಆದ್ದರಿಂದ ಏಳನೇ ವೇತನ ಆಯೋಗದ ಕೊನೆಯ DA ಹೆಚ್ಚಳದ ಮೇಲೆ ಇದೀಗ ನೌಕರರ ನಿರೀಕ್ಷೆಗಳು ಹೆಚ್ಚಿವೆ. ನಿರೀಕ್ಷೆಯಲ್ಲಿ ಕೇಂದ್ರ ಸರ್ಕಾರಿ ನೌಕರರು. ಪ್ರಸ್ತುತ ಕೇಂದ್ರ ಸರ್ಕಾರಿ ನೌಕರರು 55%ರಷ್ಟು ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರು 55%ರಷ್ಟು ತುಟ್ಟಿ ಪರಿಹಾರವನ್ನು ಪಡೆಯುತ್ತಿದ್ದಾರೆ. ಜುಲೈನಿಂದ ತುಟ್ಟಿ ಭತ್ಯೆ 3%ರಿಂದ 4ರಷ್ಟು ಹೆಚ್ಚಾಗುವ ನಿರೀಕ್ಷೆ ಇದೆ. ತುಟ್ಟಿ ಭತ್ಯೆ 4%ರಷ್ಟು ಹೆಚ್ಚಾದರೆ ನೌಕರರು ಮತ್ತು ಪಿಂಚಣಿದಾರರ ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರ 59%ಕ್ಕೆ ತಲುಪುತ್ತದೆ. ತುಟ್ಟಿ ಭತ್ಯೆ 3%ರಷ್ಟು ಹೆಚ್ಚಾದರೆ ನೌಕರರು ಮತ್ತು ಪಿಂಚಣಿದಾರರ ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರ 58%ಕ್ಕೆ ತಲುಪುತ್ತದೆ. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಈ ಹೆಚ್ಚಳಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ವೇತನ ಮತ್ತು ಪಿಂಚಣಿಯಲ್ಲಿ ಹೆಚ್ಚಳ. ತುಟ್ಟಿ ಭತ್ಯೆ 3%ರಷ್ಟು ಹೆಚ್ಚಾದರೆ 18,000 ರು ಮೂಲ ವೇತನ ಪಡೆಯುವ ಉದ್ಯೋಗಿಯ ಮಾಸಿಕ ವೇತನ 540 ರು ಹೆಚ್ಚಾಗುತ್ತದೆ. 9,000 ರು ಪಿಂಚಣಿ ಪಡೆಯುವ ಪಿಂಚಣಿದಾರರು ಪ್ರತಿ ತಿಂಗಳು 270 ರು ಹೆಚ್ಚುವರಿ ಪ್ರಯೋಜನವನ್ನು ಪಡೆಯುತ್ತಾರೆ. DA ಮತ್ತು TR 4%ರಷ್ಟು ಹೆಚ್ಚಾದರೆ ಸಂಬಳ ಹೆಚ್ಚಳ ಮತ್ತು ಪಿಂಚಣಿ ಹೆಚ್ಚಳ ಇನ್ನೂ ಹೆಚ್ಚಾಗುತ್ತದೆ.
ಬಾಕಿ ಡಿಎ. ಹೊಸ ಡಿಎ ದರಗಳು ಜುಲೈ 1ರಿಂದ ಅನ್ವಯವಾಗುತ್ತವೆ. ಆದ್ದರಿಂದ ಡಿಎ ಹೆಚ್ಚಳ ಘೋಷಿಸಿದಾಗಲೆಲ್ಲ ನೌಕರರು ಮತ್ತು ಪಿಂಚಣಿದಾರರು ಜುಲೈ ತಿಂಗಳ ಡಿಎ ಬಾಕಿಯನ್ನು ಪಡೆಯುತ್ತಾರೆ. ಉದಾಹರಣೆಗೆ, ಸೆಪ್ಟೆಂಬರ್ನಲ್ಲಿ ಡಿಎ ಹೆಚ್ಚಳ ಘೋಷಿಸಿದರೆ ನೌಕರರು ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಬಾಕಿ ತುಟ್ಟಿ ಭತ್ಯೆಯನ್ನು ಒಟ್ಟಿಗೆ ಪಡೆಯುತ್ತಾರೆ. ವರ್ಷಕ್ಕೆ ಎರಡು ಬಾರಿ ಡಿಎ ಹೆಚ್ಚಳ. ಕೇಂದ್ರ ಸರ್ಕಾರವು ವರ್ಷಕ್ಕೆ ಎರಡು ಬಾರಿ ತುಟ್ಟಿ ಭತ್ಯೆಯನ್ನು ಪರಿಷ್ಕರಿಸುತ್ತದೆ. ಇದನ್ನು ಜನವರಿ ಮತ್ತು ಜುಲೈ ತಿಂಗಳುಗಳಲ್ಲಿ ಪರಿಷ್ಕರಿಸಲಾಗುತ್ತದೆ. ಆದರೆ ಸಾಮಾನ್ಯವಾಗಿ ಕೆಲವು ತಿಂಗಳ ನಂತರ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತದೆ. ಕಾರ್ಮಿಕ ಬ್ಯೂರೋ ಪ್ರಕಟಿಸಿದ ಕೈಗಾರಿಕಾ ಕಾರ್ಮಿಕರ ಗ್ರಾಹಕ ಬೆಲೆ ಸೂಚ್ಯಂಕ ದತ್ತಾಂಶವನ್ನು ಆಧರಿಸಿ ಸರ್ಕಾರವು ತುಟ್ಟಿ ಭತ್ಯೆಯನ್ನು ಪರಿಷ್ಕರಿಸಲಾಗುತ್ತದೆ. ಕಳೆದ 12 ತಿಂಗಳ ಸರಾಸರಿ ಸಿಪಿಐ ಐಡಬ್ಲ್ಯೂ ಆಧಾರದ ಮೇಲೆ ತುಟ್ಟಿ ಭತ್ಯೆಯನ್ನು ನಿರ್ಧರಿಸಲಾಗುತ್ತದೆ ಮತ್ತು ತುಟ್ಟಿ ಭತ್ಯೆಯ ಸಂಪೂರ್ಣ ಪರಿಷ್ಕರಣೆಯನ್ನು ಏಳನೇ ವೇತನ ಆಯೋಗದ ನಿಯಮಗಳ ಪ್ರಕಾರ ಮಾಡಲಾಗುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.